ನೋಡಿ, ದೇವಸ್ಥಾನ ಇರೋ ಪರಿಸರ ಹೇಗಿದೆ ಅಂತ ಹೇಳಿದ್ರೆ ಎಲ್ಲ ಕಸ ಕಡ್ಡಿ ಎಲ್ಲ ಗಲೀಜೆಲ್ಲ ಇಲ್ಲೇ ಮಾಡ್ತಾರೆ. ದೇವಸ್ಥಾನದ ಕಲ್ಲುಗಳು ಕೆಲವೊಂದೆಲ್ಲ ಹಿಂಭಾಗಕ್ಕೆಲ್ಲ ಬಿದ್ದೋಗಿದೆ. ಫುಲ್ಲು ಮುತುವರ್ಜಿ ಯಾರೂ ಮಾಡೋದಿಲ್ಲ, ಯಾರು ಕ್ಲೀನು ಕೂಡ ಮಾಡೋದಿಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ ಈ ಒಂದು ದೇವಸ್ಥಾನ ಇದೆ.
ಯಾವನೋ ದುಡ್ಡು ನಾಸಕ್ಕೆ ಬಂದು ಅದನ್ನ ಕೆಡವಿದ್ದು. ಆ ಒಂದೊಂದು ಕಲ್ಲು ತಿದ್ದಕ್ಕೆ ಎಷ್ಟೋ ಅಜಾಂತರ ಇದೈತೆ, ಅದೊಂದು ಕಲ್ಲು ತಿದ್ದಕ್ಕಾಗೋಲ್ಲ. ಆ ಥರ ಇರೋದನ್ನೆಲ್ಲ ಅಧ್ವಾನ ಮಾಡಿಬಿಟ್ಟು ಅದು.
ಇಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ಇಲ್ಲಿ ಒಳಗಡೆ ಏನಿದೆ ಅಂತ ನೋಡೋಕ್ಕೂ ಕೂಡ ತುಂಬ ಕಷ್ಟ ಇದೆ. ಆದರೂ ನೋಡೋಣ ಹೇಗಿದೆ ಅಂತ ಇಲ್ಲಿ ಸ್ವಲ್ಪ ಪ್ರಯತ್ನ ಪಡ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಒಂದು ವಿಶೇಷವಾಗಿರೋ ದೇವಸ್ಥಾನ ನೋಡೋಕೆ ಬಂದಿದ್ದೀನಿ. ಅದು ಹೊಯ್ಸಳರ ಕಾಲದ ದೇವಸ್ಥಾನ ಬೆಂಗಳೂರಲ್ಲಿ. ಏನಪ್ಪ ಬೆಂಗಳೂರಲ್ಲಿ ಹೊಯ್ಸಳ ದೇವಸ್ಥಾನ ಅಂತ ಹೇಳ್ತಿದ್ದೀನಿ ಅಂತ ಆಶ್ಚರ್ಯ ಪಡಬೇಡಿ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆನಲ್ಲಿ ಸುಮಾರು 15ಕ್ಕಿಂತ ಜಾಸ್ತಿ ದೇವಸ್ಥಾನಗಳು ನಿರ್ಮಾಣ ಆಗಿದ್ದಾವೆ, ಹೆಚ್ಚಾಗಿ ಮೂರನೇ ಬಲ್ಲಾಳನ ಕಾಲದಲ್ಲಿ. ನೋಡಿ, ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಜಿಗಣಿ ಅನ್ನೋ ಒಂದು ಊರಿಂದ. ಬನ್ನೇರ್ಘಟ್ಟದಿಂದ ಮುಂದೆ ಜಿಗಣಿ ಅನ್ನೋ ಊರು ಸಿಗುತ್ತೆ. ಇಂಡಸ್ಟ್ರಿಯಲ್ ಏರಿಯಾ ತುಂಬ ಫೇಮಸ್ಸು. ಈ ಜಿಗಣಿ ಊರು ಒಳಗಡೆ ಹೊಯ್ಸಳರ ಕಾಲದ ಒಂದು ದೇವಸ್ಥಾನ, ವರದರಾಜ ಸ್ವಾಮಿ ದೇವಸ್ಥಾನ ಅಂತ ಇದೆ. ಹೊಯ್ಸಳರ ಸಾಮಂತರಾಗಿದ್ದ ಪೂರ್ವಾದಿರಾಯರ ಕಾಲದ ಒಂದು ದೇವಸ್ಥಾನ ಇದು. ಆ ದೇವಸ್ಥಾನ ನೋಡೋಕೆ ಬಂದಿದ್ದೀನಿ. ನೋಡಿ, ಇದೇ ದೇವಸ್ಥಾನ, ಜಿಗಣಿಯ ಊರೊಳಗಡೆ ಇರುವಂಥದ್ದು ವರದರಾಜ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಶಾಸನ ಕೂಡ ಇದೆ. ದೇವಸ್ಥಾನ ಒಳಭಾಗ ಹೇಗಿದೆ ನೋಡೋಣ. ದೇವಸ್ಥಾನ ಸುತ್ತಮುತ್ತ ಅಂತೂ ತುಂಬಾ ತುಂಬ ಕಷ್ಟ ಇದೆ ಇಲ್ಲಿ ಬರೋದು ಕೂಡ. ಅಂತ ಒಂದು ಸ್ಥಿತಿನಲ್ಲಿ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಮೇಲ್ಭಾಗ ಎಲ್ಲ ಮರಗಳು ಬೆಳ್ಕೊಂಬಿಟ್ಟಿದ್ದಾವೆ. ಈ ದೇವಸ್ಥಾನ ಇದುವರೆಗೂ ಈ ರೀತಿಯಾಗಿ ಉಳ್ಕೊಂಡಿರೋದೇ ಹೆಚ್ಚು ಅಂತ ಹೇಳ್ಬಹುದು. ತುಂಬ ಜನಕ್ಕೆ ಗೊತ್ತಿಲ್ಲ, ಜಿಗಣಿನಲ್ಲಿ ಒಂದು ಹೊಯ್ಸಳರ ಕಾಲದ ದೇವಸ್ಥಾನ ಇದೆ ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ಫ್ರೆಂಡ್ಸ್. ಅಂತ ಒಂದು ಅಜ್ಞಾತ ಸ್ಥಿತಿನಲ್ಲಿ ಈ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನವನ್ನು ಎಲ್ಲರೂ ಸೇರಿ ಉಳಿಸ್ಕೋಬೇಕಾಗಿದೆ. ಬನ್ನಿ, ದೇವಸ್ಥಾನದ ಮುಂಭಾಗ ಯಾವ ಥರ ಇದೆ, ಅದ್ರ ಒಳಭಾಗ ಯಾವ ಥರ ಇದೆ ನೋಡೋಣ. ನೋಡಿ, ದೇವಸ್ಥಾನದ ಒಳಭಾಗಕ್ಕೆ ಹೋಗ್ಬೇಕು ಅಂದರೆ ಇದು ತುಂಬಾ ಕಷ್ಟ ಇದೆ. ನೋಡಿ, ಇದು ಎಂಟ್ರೆನ್ಸ್ ಇದು. ಪೂರ್ವಾಭಿಮುಖವಾಗಿ ಇರುವಂಥ ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಮುಂದೆನೇ ಒಂದು ದೊಡ್ಡ ಕಂಬನ ಹಾಕ್ಬಿಟ್ಟಿದ್ದಾರೆ. ಸೊ ಒಳಗಡೆಗೆ ಹೋಗೋಕೆ ಆಗ್ಬಾರ್ದು ಅಂತ ಏನಾದರೂ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಹಾಗೆ ಇಲ್ಲೊಂದು ಚಪ್ಪಡಿ ಕೂಡ ಇದೆ. ಬಹುಶಃ ಈ ಚಪ್ಪಡಿಗಳಿಂದ ಇದು ಈ ಎಂಟ್ರೆನ್ಸ್ನ ಮುಚ್ಚಿದ್ರು ಅನಿಸುತ್ತೆ ಒಂದು ಕಾಲಕ್ಕೆ. ಇಲ್ಲಿ ಎಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ಇಲ್ಲಿ ಒಳಗಡೆ ಏನಿದೆ ಅಂತ ನೋಡೋಕ್ಕೂ ಕೂಡ ತುಂಬ ಕಷ್ಟ ಇದೆ. ಆದರೂ ನೋಡೋಣ ಹೇಗಿದೆ ಅಂತ ಇಲ್ಲಿ ಸ್ವಲ್ಪ ಪ್ರಯತ್ನ ಪಡ್ತೀನಿ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸು. ಸೊ ದೇವಸ್ಥಾನದ ಎಂಟ್ರೆನ್ಸು ಇಲ್ಲಿ ನೋಡಿ, ಎಲ್ಲ ಯಾವ ಥರ ಇದೆ ಅಂತ ಹೇಳಿದ್ರೆ ತುಂಬಾ ರಿಸ್ಕ್ ಇದೆ ಇಲ್ಲಿ. ನೋಡಿ, ಇದು ದೇವಸ್ಥಾನದ ಒಳಗಡೆ ಗರ್ಭಗುಡಿ ಇದೆ. ಗರ್ಭಗುಡಿನಲ್ಲಿ ದೇವರಿಲ್ಲ. ನೋಡಿ, ಇದೆಲ್ಲ ಫುಲ್ಲು ಜೇಡ್ರ ಬಲೆ ಕಟ್ಬಿಟ್ಟಿದೆ. ಒಳಭಾಗಕ್ಕೆಲ್ಲ ಯಾವುದೋ ಕಾಲದಲ್ಲಿ ಬಾಗಿಲಿಟ್ಟಿದ್ರು ಅನ್ಸುತ್ತೆ, ಬಾಗಿಲು ಕೂಡ ಬಿದ್ದೋಗಿದೆ. ನೋಡಿ, ಇದು ಇನ್ಸೈಡ್, ಈ ದೇವಸ್ಥಾನದ ಇನ್ಸೈಡ್ ಈ ಥರ ಇದೆ.
ಸೊ ಇನ್ಸೈಡ್ ತುಂಬಾ ಕಷ್ಟ, ಇಲ್ಲಿ ಒಳಗಡೆ ಹೋಗೋಕ್ಕಂತೂ ತುಂಬ ಕಷ್ಟ ಇದೆ. ಸೊ ಎಂಟ್ರೆನ್ಸಿಂದಾನೇ ಇಲ್ಲಿ ನೋಡ್ಕೊಂಡಾಯ್ತು. ನೋಡಿ, ದೇವಸ್ಥಾನದ ಹೊರಭಾಗ ಈ ಥರ ಇದೆ. ನೋಡಿ, ಮೇಲೆ ಎಲ್ಲ ಫುಲ್ಲು ಗಿಡ ಬೆಳ್ಕೊಂಡಿದೆ, ಮರ ಬೆಳ್ಕೊಂಬಿಟ್ಟಿದೆ. ಮತ್ತು ಇಲ್ಲಿ ಯಾವುದೋ ಕಾಲದಲ್ಲಿ ಸ್ವಲ್ಪ ಸಪೋರ್ಟು ಕೊಟ್ಟಿದ್ದಾರೆ, ಆದರೂ ಕೂಡ ಆ ಕಲ್ಲುಗಳು ಬಿದ್ದೋಗಿದೆ. ಸೊ ಅದು ಹಿಂಭಾಗ, ಅಲ್ಲೂ ನೋಡೋಣ ಯಾವ ಥರ ಇದೆ ಅಂತ. ಸ್ನೇಹಿತರೆ, ದೇವಸ್ಥಾನದ ಇನ್ನೊಂದು ಭಾಗಕ್ಕೆ ಬಂದಿದ್ದೀನಿ. ಇದು ಗೋಡೆ ಈ ಕಡೆಗೆ. ಇಲ್ಲಿ ಯಜಮಾನರು ಇಲ್ಲಿ ಶಾಸನ ಇದೆ ಅಂತ ಹೇಳಿದ್ರು. ನೋಡೋಣ ಎಲ್ಲಿದೆ ಯಜಮಾನ್ರೆ? ನೋಡಿ ಸ್ನೇಹಿತರೆ, ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಶಾಸನ ಇದೆ. ನೋಡಿ, ಇದು ತಮಿಳು ಲಿಪಿನಲ್ಲಿರುವಂಥ ಶಾಸನ. ಈ ಶಾಸನದ ಪ್ರಕಾರ ಹೊಯ್ಸಳ ಮೂರನೇ ವೀರಬಲ್ಲಾಳನ ಕಾಲದಲ್ಲಿ ಆತನ ತಮಿಳು ಸಾಮಂತ ಅಧಿಕಾರಿ ಪೂರ್ವಾದಿರಾಯ, ಆ ಪೂರ್ವಾದಿರಾಯರ ಬಗ್ಗೆನೇ ಒಂದು ದೊಡ್ಡ ಹಿಸ್ಟ್ರಿ ಇದೆ. ಆ ಪೂರ್ವಾದಿರಾಯರೇ ಬನ್ನೇರುಘಟ್ಟದ ಚಂಪಕಧಾಮ ಸ್ವಾಮಿ ದೇವಸ್ಥಾನವನ್ನು ಕೂಡ ಕಟ್ಟಿಸಿರೋದು. ಅಲ್ಲೂ ಕೂಡ ಶಾಸನಗಳಿದೆ.
ಇಲ್ಲಿ ದೇವಸ್ಥಾನದಲ್ಲಿ ಮದುವೆಗಳೆಲ್ಲ ಆಗೋದು, ಹರಕತೆ ಆಗೋದು, ತಿರ್ಗಾ ಯಾರಾದರೂ ಬಂದರೆ ಪರಸ್ಥಳದವರು ಇಲ್ಲೇ ಉಳ್ಕೊಳ್ಳೋರು. ಅದರಿಂದ ಎಲ್ಲ ಅನುಕೂಲ ಇತ್ತು ಇಲ್ಲಿ. ತಿರ್ಗಾ ಸ್ಕೂಲು ಸುಧಾ ಮಾಡೋರು ಇಲ್ಲಿ ಒಳಗಡೆ. ಹೈಸ್ಕೂಲೆಲ್ಲ ಇಲ್ಲೇ ಇದು ಮಾಡಿದ್ದು. ಒಂಥರ ಅನುಕೂಲ ಇತ್ತು. ಅದೇನು ಹೋಗಿರಲಿಲ್ಲ. ಮೇಲ್ಗಡೆ ಚುರುಕಿ ಹೊಡೆದು ಬಿಟ್ಟಿದ್ರೆ ಪೂರ್ತಿ ಕ್ಲಿಯರ್ ಆಗಿರೋದು. ಯಾವನೋ ದುಡ್ಡು ನಾಸಕ್ಕೆ ಬಂದು ಅದನ್ನ ಕೆಡವಿದ್ದು. ಆ ಒಂದೊಂದು ಕಲ್ಲು ತಿದ್ದಕ್ಕೆ ಎಷ್ಟೋ ಅಜಾಂತರ ಇದೈತೆ. ಅದೊಂದು ಕಲ್ಲು ತಿದ್ದಕ್ಕಾಗೋಲ್ಲ. ಆ ಥರ ಇರೋದನ್ನೆಲ್ಲ ಅಧ್ವಾನ ಮಾಡಿಬಿಟ್ಟು ಅದು.
ಸ್ನೇಹಿತರೆ, ಯಜಮಾನರು ಚೆನ್ನಾಗಿ ಮಾತಾಡಿದ್ರು. ಇವ್ರ ಹೆಸರು MC Venugopal ಅಂತ. ಆ ದೇವಸ್ಥಾನದ ಪಕ್ಕದಲ್ಲೇ ಇವ್ರ ಮನೆ. ಇವ್ರ ತಂದೆಯವರು ದೊಡ್ಡ ಡಾಕ್ಟರ್ ಆಗಿದ್ದಾರಂತೆ ಆಗಿನ ಕಾಲಕ್ಕೆ. ತುಂಬ 33 ಹಳ್ಳಿಗೆ ಡಾಕ್ಟರ್ ಆಗಿದ್ದಾರಂತೆ ಅವರು. ತುಂಬ ಒಳ್ಳೆ ಸೇವೆನಲ್ಲಿದ್ದರು. ಸೊ ಅವ್ರ ಮಗ ಚೆನ್ನಾಗಿ ಮಾತಾಡಿದ್ರು, ಇನ್ಫಾರ್ಮೇಷನ್ ಕೊಟ್ಟರು. ನೋಡಿ, ದೇವಸ್ಥಾನ ಯಾವ ಸ್ಥಿತಿಗೆ ತಲುಪಿದೆ ಅಂತ ಹೇಳಿದ್ರೆ ಇದನ್ನ ಆದಷ್ಟು ಬೇಗ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ತುಂಬ ಸಾಹಸ ಪಡಬೇಕು, ತುಂಬ ಕಷ್ಟ ಇಲ್ಲಿ ಬರೋದು. ಯಾಕಂದ್ರೆ ರಸ್ತೆ ಪಕ್ಕನೇ ಇದೆ. ನೋಡಿ, ಜಿಗಣಿ ಊರೊಳಗಡೆನೇ ಇದೆ ಈ ದೇವಸ್ಥಾನ ಇದು. ಆ ಕಡೆಯಿಂದ ಬರೋದಾ? ಹಾಂ ಸರಿ, ಆ ಕಡೆಯಿಂದ ಬರ್ತೀನಿ, ಈ ಕಡೆಯಿಂದ ಬನ್ನಿ. ಹಾಂ ಸ್ನೇಹಿತರೆ ನೋಡಿ, ಯಜಮಾನರು ತುಂಬ ಸಹಾಯ ಮಾಡ್ತಾ ಇದ್ದಾರೆ. ನೋಡಿ, ದೇವಸ್ಥಾನದ ಈ ಭಾಗ ಇದು, ಮುಂಭಾಗಕ್ಕೆ ಎಂಟ್ರೆನ್ಸ್ ಇರೋದು. ಇಲ್ಲಿ ಪಕ್ಕದಲ್ಲೇ ಒಂದು ಸ್ಕೂಲ್ ಕೂಡ ಇದೆ, ಅದ್ರ ಮುಂದೆ ನ್ಯಾಯಬೆಲೆ ಅಂಗಡಿ ಇದೆ. ನೋಡಿ, ಇದು ಊರು ಒಳಗಡೆನೇ ಇದೆ. ಆದರೂ ಕೂಡ ಇಲ್ಲಿ ಯಾರೂ ಈ ದೇವಸ್ಥಾನದ ಬಗ್ಗೆ ಕೇರ್ ಮಾಡೋದಿಲ್ಲ. ಮತ್ತು ಈ ಜಿಗಣಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಸಾವಿರಾರು ಕಂಪ್ನಿಗಳಿದ್ದಾವೆ. ಆ ಕಂಪ್ನಿಗಳಿಗೂ ಯಾರಿಗೂ ಇದ್ರ ಬಗ್ಗೆ ಗೊತ್ತೂ ಇಲ್ಲ ಅನಿಸುತ್ತೆ. ಇಲ್ಲಂದರೆ ಯಾರಾದರೂ ಒಂದೊಂದು ಕಂಪ್ನಿ ಒಂದೊಂದು 1,000 ರೂಪಾಯಿ ಹಾಕೊಂಡ್ರು ಸಾಕು, ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಬಿಡ್ಬೋದು. ಸೊ ಆ ಕಡೆಗೆ ಹೋಗೋಣ, ಯಜಮಾನ್ರು ಆ ಕಡೆಯಿಂದ ಬರ್ತಾ ಇದ್ದಾರೆ. ಆ ಕಡೆಗೆ ಹೋಗಿ ಇನ್ನೊಂದು ಭಾಗದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ಇದು ದೇವಸ್ಥಾನದ ಮುಂಭಾಗ ಇರೋ ಈ ಥರ ಇದೆ. ನೋಡಿ ನೋಡಿ, ಮೇಲ್ಭಾಗದಲ್ಲಿ ದೊಡ್ಡ ದೊಡ್ಡ ಅರಳಿ ಮರಗಳೆಲ್ಲ ಬೆಳ್ಕೊಂಬಿಟ್ಟಿದೆ.
ನೋಡಿ, ಯಜಮಾನ್ರು ಈ ಕಡೆಗೆ ಬಂದಿದ್ದಾರೆ. ಯಜಮಾನ್ರೆ, ಹಾ ಹೌದು, ತುಂಬ ಕಷ್ಟ ಇಲ್ಲಿ ಓಡಾಡೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟಿದೆ. ಸ್ನೇಹಿತರೆ ನೋಡಿ, ಇದು ದೇವಸ್ಥಾನದ ಎಡಭಾಗದ ಗೋಡೆ ಇದು. ನೋಡಿ, ಈ ಕಡೆ ಎಲ್ಲ ದೇವಕೋಷ್ಠಿಗಳನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಹೂವಿನ ಕೆತ್ತನೆಗಳಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ನೋಡಿ, ದೇವಸ್ಥಾನದ ಮರದ ಮೇಲೇನೆ ದೊಡ್ಡ ಮರ ಬೆಳ್ಕೊಂಡಿದೆ. ನೋಡಿ, ಈ ಕಡೆಗೂ ಕೂಡ ಮರಗಳು ಬೆಳ್ಕೊಂಡ್ಬಿಟ್ಟಿದ್ದಾವೆ. ಅರಳಿ ಮರಗಳು. ಅರಳಿ ಮರ ಒಂದು ಬೀಜ ಬಿತ್ತು ಅಂದ್ರೆ ದೇವಸ್ಥಾನದ ಮೇಲೆ ಮೊಳಕೆ ಬಂತು ಅಂದ್ರೆ ಮುಗೀತು ಅಂತಾನೆ ಅರ್ಥ. ಇಡೀ ದೇವಸ್ಥಾನ ಕುಸ್ತೋಗುತ್ತೆ, ಅಷ್ಟು ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ. ನೋಡಿ, ಈ ಕಡೆಗೆಲ್ಲ ಕೆತ್ತನೆಗಳಿದೆ. ನೋಡಿ, ಇದೆಲ್ಲ ಕೆತ್ತನೆಗಳು. ಇದೊಂದು ದೇವಕೋಷ್ಠ ಇದು. ಈ ಕೆಳಗಡೆ ಅಧಿಷ್ಠಾನ. ನೋಡಿ, ದೇವಸ್ಥಾನ ಇರೋ ಪರಿಸರ ಹೇಗಿದೆ ಅಂತ ಹೇಳಿದ್ರೆ ಎಲ್ಲ ಕಸ ಕಡ್ಡಿ ಎಲ್ಲ ಗಲೀಜೆಲ್ಲ ಇಲ್ಲೇ ಮಾಡ್ತಾರೆ. ದೇವಸ್ಥಾನದ ಕಲ್ಲುಗಳು ಕೆಲವೊಂದೆಲ್ಲ ಹಿಂಭಾಗಕ್ಕೆಲ್ಲ ಬಿದ್ದೋಗಿದೆ. ಫುಲ್ಲು ಮುತುವರ್ಜಿ ಯಾರೂ ಮಾಡೋದಿಲ್ಲ, ಯಾರು ಕ್ಲೀನು ಕೂಡ ಮಾಡೋದಿಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ ಈ ಒಂದು ದೇವಸ್ಥಾನ ಇದೆ. ನೋಡಿ, ಮೇಲ್ಭಾಗದಲ್ಲಿ ಬೆಳೆದಿರೋಂಥ ಮರ ಗಿಡ, ಆ ಕೊಂಬೆಗಳು, ರೆಂಬೆಗಳು ಎಲ್ಲ ಬಿಳಲುಗಳು ಎಲ್ಲ ದೇವಸ್ಥಾನನ ಪೂರ್ತಿ ಆವರಿಸ್ಕೊಂಡ್ಬಿಟ್ಟಿದ್ದಾವೆ. ಫ್ರೆಂಡ್ಸ್, ನೀವು ಇಷ್ಟೊತ್ತು ನೋಡಿದ್ದು ಜಿಗಣಿಯ ಹೊಯ್ಸಳರ ಕಾಲದ ವರದರಾಜ ಸ್ವಾಮಿ ದೇವಸ್ಥಾನ. ಇದು ಇರುವಂಥ ಸ್ಥಿತಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಮನಸ್ಸಿಗೆ. ನೋಡಿ, ಜಿಗಣಿ ಸುತ್ತಮುತ್ತ ಸಾವಿರಾರು ಕಂಪ್ನಿಗಳಿದ್ದಾವೆ. ಎಲ್ಲರೂ ಸೇರಿಕೊಂಡು ಮತ್ತು ಜಿಗಣಿ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಸ್ಬೋದು. ಇಲ್ಲಿ ಒಂದು ಮೂರ್ತಿಯನ್ನು ತಂದಿಟ್ರೆ ನಿಜವಾಗ್ಲೂ ಈ ಒಂದು ಪ್ರದೇಶದಲ್ಲಿ ತುಂಬ ಫೇಮಸ್ ಆಗುವಂಥ ಚಾನ್ಸಸ್ಸು ಎಲ್ಲ ಇದೆ. ನೀವೇನಾದರೂ ಜಿಗಣಿ ಕಡೆ, ಬನ್ನೇರುಘಟ್ಟೆ ಕಡೆಯವರಾಗಿದ್ದರೆ ಜಿಗಣಿಗೆ ಬಂದರೆ ದಯವಿಟ್ಟು ಈ ಒಂದು ದೇವಸ್ಥಾನದ ಸ್ಥಿತಿಯನ್ನು ನೋಡಿ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಪ್ರಚಾರವನ್ನು ಕೊಡಿ. ಈ ದೇವಸ್ಥಾನದ Location ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ದಯವಿಟ್ಟು ಈ ಕಡೆಗೆ ಬಂದರೆ ಈ ದೇವಸ್ಥಾನವನ್ನು ನೋಡೋದು ಮರಿಬೇಡಿ. ಹಾಗೆ Just Kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ರೀತಿಯ ನೂರಾರು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಅದೆಲ್ಲವನ್ನು ನೀವು ನೋಡಬಹುದು. ನಮಸ್ಕಾರ.